ನಾನಾ ಕಾರಣಗಳಿಗೆ ಹೋರಾಟಗಳು ನಡೀತಾ ಇರ್ತವೆ, ಪ್ರತಿಭಟನೆಗಳು ನಡೀತಾ ಇರ್ತವೆ, ದೊಡ್ಡ ಮಟ್ಟದಲ್ಲಿ ಮುಷ್ಕರ ನಡೀತಾ ಇರ್ತವೆ. ಆದರೆ ಮುಷ್ಕರದಿಂದ ಉಂಟಾಗುವಂಥ ಪರಿಣಾಮಗಳನ್ನ ಎದುರಿಸೋಕೆ ಎಲ್ಲರೂ ಕೂಡ ರೆಡಿ ಆಗಿರ್ಬೇಕಾಗತ್ತೆ. ಯಾರದೋ ಬೇಡಿಕೆಗಳು ಅಂತ ನಾವು ಕ್ಷುಲ್ಲಕವಾಗಿ ತೆಗೆದುಕೊಂಡು ಇರೋ ಹಾಗಿಲ್ಲ, ಅದಕ್ಕೂ ಕೂಡ ಎಲ್ಲರೂ ಸ್ಪಂದಿಸಬೇಕಾಗತ್ತೆ. ಎಸ್, ಯಾಕೆ ಮಾತನಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾಳೆ ಮತ್ತು ನಾಳಿದ್ದು 2 ದಿನಗಳ ಕಾಲ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಆಗ್ರಹ ಪಡಿಸ್ತಾ ಇರೋದ್ರಿಂದ 2 ದಿನಗಳ ಕಾಲ ಮುಷ್ಕರ ಇರುತ್ತೆ. ಹಾಗಾಗಿ ಏನೇನೆಲ್ಲ ಇರುತ್ತೆ, ಏನೆಲ್ಲ ಇರೋದಿಲ್ಲ ಅನ್ನೋದ್ರ ಬಗ್ಗೆ ನಾವು ಇವತ್ತು ಚರ್ಚೆನ ಮಾಡೋಣ. Let's welcome our guests. Welcome to TV5 top story. ನಾನು ನಿಮ್ಮ ರಾಘವ ಸೂರ್ಯ. ಎಸ್ ವೀಕ್ಷಕರೇ, bharat bandh ಹಿನ್ನೆಲೆಯಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. 2 ದಿನಗಳ ಕಾಲ ಕಾರ್ಮಿಕರ ಮುಷ್ಕರದಿಂದ ಇಡೀ ಭಾರತವೇ ಬಂದ್ ಆಗಲಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಶಾಲಾ ಕಾಲೇಜುಗಳಿಗೆ ಹಲವು ಜಿಲ್ಲೆಗಳಲ್ಲಿ ರಜಾ ಘೋಷಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಈಗಾಗಲೇ ಖಾಸಗಿ ಶಾಲಾ ಕಾಲೇಜುಗಳಿಗೆ ರಜಾ ಘೋಷಣೆ ಮಾಡಲಾಗಿದೆ. ಬೆಂಗಳೂರು ನಗರದಲ್ಲಿ ಶಾಲಾ ಕಾಲೇಜುಗಳಿಗೂ ಕೂಡ ಈಗ ರಜಾ ಘೋಷಣೆಗೆ ಸಂಬಂಧಪಟ್ಟ ಹಾಗೆ ಆದೇಶವನ್ನ ಹೊರಡಿಸಿದ್ದಾರೆ ಜಿಲ್ಲೆಯ ಆಯಾ ಜಿಲ್ಲಾಧಿಕಾರಿಗಳು. ಕೋಲಾರ, ಬಳ್ಳಾರಿ ಜಿಲ್ಲೆಯಲ್ಲೂ ಕೂಡ ರಜೆ ಘೋಷಿಸಿ ಜಿಲ್ಲಾಧಿಕಾರಿಗಳು ಆದೇಶವನ್ನ ಹೊರಡಿಸಿದ್ದಾರೆ. ಮಂಗಳೂರು, ಚಿಕ್ಕಮಗಳೂರು, ವಿಜಯಪುರ, ಕೊಡಗು, ಹಾವೇರಿ ಜಿಲ್ಲೆಗಳಲ್ಲಿ ರಜೆ ಇಲ್ಲ ಅನ್ನೋದನ್ನ ಇಲ್ಲಿ ನಾವು ಮನಗಾಣಬೇಕು. ಅಲ್ಲಿ ಜಿಲ್ಲಾಧಿಕಾರಿಗಳು ರಜೆಯನ್ನ ಹೊರಡಿಸಿಲ್ಲ. ಯಾದಗಿರಿ, ಕಲಬುರಗಿ, ಹಾಸನ, ಉಡುಪಿಯಲ್ಲೂ ಕೂಡ ರಜೆಯನ್ನ ಜಿಲ್ಲಾಧಿಕಾರಿಗಳು ಘೋಷಿಸಿಲ್ಲ. ಪರಿಸ್ಥಿತಿ ನೋಡಿಕೊಂಡು ರಜೆ ಘೋಷಿಸಲು ಜಿಲ್ಲಾಧಿಕಾರಿಗಳಿಗೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತ ಸಿ ಜಾಫರ್ ಈ ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ KSRTC ಮತ್ತು BMTC bus ಸಂಚಾರ ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ ಮತ್ತು ಅದರ ಸೌಲಭ್ಯ ಕೂಡ ಸಿಗೋದಿಲ್ಲ ನಾಳೆ ಅನ್ನುವ ಮಾಹಿತಿ ಈಗಾಗಲೇ ಖಚಿತವಾಗಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತ ಈಗಾಗಲೇ ಸಿ ಜಾಫರ್ ಅವರು ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ನಾಳೆ ನಾಡಿದ್ದು bharat bandh ಕರೆ ಹಿನ್ನೆಲೆಯಲ್ಲಿ ಹಲವು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜಾ ಘೋಷಣೆ ಮಾಡಿದ್ದಾರೆ. ಮೈಸೂರು, ಚಾಮರಾಜನಗರ, ಧಾರವಾಡ ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ನಾಳೆ ರಜೆ ಇದೆ. ರಜಾ ಘೋಷಿಸಿ ಈಗಾಗಲೇ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಆದೇಶವನ್ನ ಹೊರಡಿಸಿದ್ದಾರೆ. ಕೋಲಾರ, ಬಳ್ಳಾರಿ ಜಿಲ್ಲೆಯಲ್ಲೂ ರಜೆಯನ್ನ ಘೋಷಿಸಿ ಜಿಲ್ಲಾಧಿಕಾರಿಗಳು ಆದೇಶವನ್ನ ಹೊರಡಿಸಿದ್ದಾರೆ. ಮಂಗಳೂರು, ಚಿಕ್ಕಮಗಳೂರು, ವಿಜಯಪುರ, ಕೊಡಗು ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ರಜಾ ಇಲ್ಲ ಅನ್ನೋದನ್ನ ಈಗ ನಾವು ಮನಗಾಣಬೇಕಾಗಿದೆ.
ಓಕೆ ವೀಕ್ಷಕರೇ, ಬಂದ್ ಇದ್ದಾಗ ಅಥವಾ ಯಾವುದೇ ಮುಷ್ಕರ ಹೂಡಿದಾಗ ಏನೆಲ್ಲ ಇರುತ್ತವೆ ಏನೆಲ್ಲ ಇರೋದಿಲ್ಲ ಅನ್ನೋ ಗೊಂದಲ ಇರುತ್ತೆ. ನಿಮಗೆ ಆ ಒಂದು ಗೊಂದಲವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀವಿ. ಹಾಗಾದರೆ ನಾಳೆ ಏನೆಲ್ಲ ಲಭ್ಯವಾಗಬಹುದು, ಯಾವುದೆಲ್ಲ ಲಭ್ಯ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಒಂದಿಷ್ಟು ಈಗ ಗಮನ ಹಾಕಬಹುದು. ನೀವು TV5 ಪರದೆ ಮೇಲೆ ಆ ಪಾಯಿಂಟ್ಸ್ಗಳನ್ನ ಕೂಡ ನೀವು ನೋಡಬಹುದು. ನಾಳೆ ಏನೆಲ್ಲ ಇರುತ್ತೆ ಏನೇನೆಲ್ಲ ಇರೋಲ್ಲ ಅನ್ನೋದನ್ನ ನೀವು ಗಮನಿಸ್ತಾ ಹೋದರೆ ಆಸ್ಪತ್ರೆಗಳು, ಮೆಡಿಕಲ್ ಶಾಪ್ ಮತ್ತು ಆಂಬ್ಯುಲೆನ್ಸ್ ಸೇವೆ ಎಂದಿನಂತೆ ಇರುತ್ತೆ. ಅದಕ್ಕೆ ಯಾವ ಡಿಸ್ಟರ್ಬೆನ್ಸ್ ಕೂಡ ಇರೋದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನು ಬಂದ್ ದಿನ ಮತ್ತೇನೇನು ಇರುತ್ತೆ, ಮೆಟ್ರೋಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ರೈಲು ವಿಮಾನ ಸಂಚಾರಕ್ಕೂ ಕೂಡ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀವು ಪ್ರಯಾಣ ಮಾಡಬಹುದು. ಮತ್ತು ಪೆಟ್ರೋಲ್ ಬಂಕ್, ಕೆಲವು ಆಟೋಗಳು ಮತ್ತು ಹೋಟೆಲ್ಗಳು ಎಂದಿನಂತೆ ತಮ್ಮ ಕಾರ್ಯನಿರ್ವಹಿಸುತ್ತವೆ. ಮತ್ತು ಸಿನಿಮಾ ಥಿಯೇಟರ್ಗಳಿರಬಹುದು, ಮಾಲ್ಗಳಿರಬಹುದು, ನೀವು ಭೇಟಿ ಕೊಡಬಹುದು. KSRTC, BMTC bus, ಈಶಾನ್ಯ ವಾಯುವ್ಯ ಸಾರಿಗೆ ಬಸ್, ಸರ್ಕಾರಿ ಶಾಲಾ ಕಾಲೇಜು ಆ ಒಂದು ಪರಿಸ್ಥಿತಿನ ನೋಡಿಕೊಂಡು ಇರಲ್ಲ, ಈ ಎಲ್ಲ ಸೇವೆಗಳು ಲಭ್ಯ ಇರೋದಿಲ್ಲ ಅನ್ನೋದನ್ನು ನೀವು ನೋಡಬಹುದು. TV5 ಪರದೆ ಮೇಲೆ ನೋಡ್ತಾ ಇದ್ರಿ. ಸರ್ಕಾರಿ ಕಚೇರಿ, ಬ್ಯಾಂಕ್, IT BT company ಇವೆಲ್ಲವೂ ಕೂಡ ಕಾರ್ಯನಿರ್ವಹಿಸೋದಿಲ್ಲ. ಕಾರ್ಖಾನೆಗಳು, ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರ ಸೇವೆ ಇರಬಹುದು, ಇದೆಲ್ಲ ಯಾವುದೂ ಸೇವೆ ಲಭ್ಯ ಇರೋದಿಲ್ಲ. ಮತ್ತು ಲಾರಿ ಓಡಾಟ, ಓಲಾ, ಟ್ಯಾಕ್ಸಿ ಆ್ಯಂಡ್ ಊಬರ್, ಬಟ್ ಈ ಟ್ಯಾಕ್ಸಿ ಸರ್ವಿಸಸ್ಗಳು ಕೂಡ ಇರೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತು ನಾಳೆಯ ಪರಿಸ್ಥಿತಿಯನ್ನು ಮನಗಂಡು ಕೆಲವೊಂದು ನಿರ್ಧಾರಗಳನ್ನು ಕೈಗೊಳ್ಳುವ ಸಾಧ್ಯತೆ ಇರುತ್ತೆ. ಹೀಗಾಗಿ ನೀವು TV5 ಗಮನಿಸ್ತಾ ಇದ್ರೆ, ನ್ಯೂಸ್ ನೋಡ್ತಾ ಇದ್ರೆ ನಿಮಗೆ ಎಲ್ಲ ಮಾಹಿತಿನೂ ಕೂಡ ನಾವು ನಿಮಗೆ ಕೊಡ್ತೇವೆ ವೀಕ್ಷಕರೇ. ಓಕೆ ವೀಕ್ಷಕರೇ, ಮುಷ್ಕರ ನಡೀತಾ ಇದೆ, ಏನು ಕಾರಣ, ಏನು ಉದ್ದೇಶ, ಏನು ಬೇಡಿಕೆಗಳು, ಬನ್ನಿ ನೋಡೋಣ. ವೀಕ್ಷಕರೇ, ಪ್ರಮುಖ 12 ಬೇಡಿಕೆಗಳನ್ನು ನಾವಿಲ್ಲಿ ನೋಡಬಹುದು. ಬಹುರಾಷ್ಟ್ರೀಯ ಕಂಪನಿಗಳ ಬಂಡವಾಳ ಪರ ಕಾರ್ಮಿಕ ಕಾಯ್ದೆ ತಿದ್ದುಪಡಿ, ಅಂದ್ರೆ MNC ಕಾಯ್ದೆ ತಿದ್ದುಪಡಿಗೆ ಇಲ್ಲಿ ಆಗ್ರಹ ಪಡಿಸಲಾಗ್ತಾ ಇದೆ. ಇನ್ನು ಮೋಟಾರ್ ವಾಹನ ತಿದ್ದುಪಡಿ ಮಸೂದೆ 2017 ಅದನ್ನು ಕೂಡ ಅಲ್ಲಿ ತಡಿಬೇಕು ಅನ್ನೋ ಒಂದು ಯೋಚನೆ ಇದೆ. ಹಣದುಬ್ಬರ ತಡೆಗಟ್ಟಿ ಬೆಲೆ ಏರಿಕೆ ತಡೆ ಮತ್ತು ಪಡಿತರ ವ್ಯವಸ್ಥೆ. ಇನ್ನು ಎಲ್ಲ ಕಾರ್ಮಿಕರಿಗೆ 18,000 ರೂಪಾಯಿ ಮಿನಿಮಮ್ ಕೊಡಲೇಬೇಕ್ರಿ, ಕನಿಷ್ಠ ವೇತನ ನಿಗದಿ ಮಾಡಲೇಬೇಕು ಅನ್ನೋದಿದೆ. ಕಾರ್ಮಿಕ ಸಂಘ ರಚಿಸುವ ಹಕ್ಕನ್ನು ಸಾಮೂಹಿಕ ಚೌಕಾಸಿ ಹಕ್ಕು ಸಂಸತ್ನಲ್ಲಿ ಅನುಮೋದನೆ ಆಗಬೇಕು ಅನ್ನೋದು ಇಲ್ಲಿ ಕಾರ್ಮಿಕರ ಒತ್ತಾಸೆಯಾಗಿದೆ, ಅವರ ಬೇಡಿಕೆಯಾಗಿದೆ, ಅವರ ಹೋರಾಟ ಈ ನಿಟ್ಟಿನಲ್ಲಿ ಸಾಗ್ತಾ ಇದೆ ವೀಕ್ಷಕರೇ. ಹಾಗೆಯೇ ಇನ್ನುಳಿದಂತಹ ಬೇಡಿಕೆಗಳನ್ನು ನೀವು ಗಮನಿಸಬಹುದು. ಗುತ್ತಿಗೆ ಕಾರ್ಮಿಕ ಪದ್ಧತಿ ನಿಯಂತ್ರಣ ಮತ್ತು ಸಮಾನ ಕೆಲಸ ಸಮಾನ ವೇತನ ಮತ್ತು ಖಾಯಂ ಶಾಸನ ಆಗಬೇಕು ಅನ್ನೋದು ಅವರ ಬೇಡಿಕೆಯಾಗಿದೆ. ಇನ್ನು ಷೇರು ವಿಕ್ರಯಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ವಿದೇಶಿ ನೇರ ಬಂಡವಾಳ ಹೂಡಿಕೆಯನ್ನು ರದ್ದು ಮಾಡಬೇಕು ಅನ್ನೋದು ಕೂಡ ಇವರ ಪ್ರಮುಖ ಬೇಡಿಕೆಗಳಲ್ಲಿ ಒಂದು. ಇನ್ನು ಸ್ಕೀಮ್ ಯೋಜನೆ ನೌಕರರನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು, ಗುತ್ತಿಗೆ ನೌಕರರು ಅನ್ನೋದನ್ನ ನೀವು ದೂರ ಮಾಡಬೇಕು ಅನ್ನೋದನ್ನು ಕೂಡ ಈಗ ಅವರ ಬೇಡಿಕೆಗಳಲ್ಲಿ ಒಂದಾಗಿದೆ. ಇನ್ನು ಅಸಂಘಟಿತ ಕಾರ್ಮಿಕ ವಲಯವನ್ನ ಕಡೆಗಣಿಸಬಾರದು, ಭವಿಷ್ಯ ನಿಧಿ ಸ್ಥಾಪಿಸಬೇಕು.
ನೀಮ್ ಮತ್ತು NETAP FT ನಿಯಂತ್ರಣ ಮಾಡಲಿಕ್ಕೂ ಕೂಡ ಅವರು ಬೇಡಿಕೆ ಇಟ್ಟಿದ್ದಾರೆ. EPF ಹಣ ಷೇರು ಮಾರುಕಟ್ಟೆಗೆ ಮತ್ತು ESI ಹಣ ರಿಲಯನ್ಸ್ಗೆ ನೀಡಬಾರ್ದು ಅನ್ನೋ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ನಿಗದಿ, ರೈತರ ಸಾಲ ಮನ್ನಾ ಮಾಡಬೇಕು ಅನ್ನೋದು ಈ ಕಾರ್ಮಿಕರ ಬೇಡಿಕೆಯಾಗಿದೆ. ಓಕೆ ವೀಕ್ಷಕರೇ, ಈಗ ಬೇಡಿಕೆಗಳೇನೋ ಇದ್ದಾವೆ, ಆದರೆ ಈ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಉಂಟಾಗಬಹುದಾದಂಥ ಸವಾಲುಗಳೇನು, ಸರ್ಕಾರದ ನಿಲುವೇನು? ರಾಜ್ಯ ಸರ್ಕಾರ ಕೂಡ ಈಗಾಗಲೇ ಬೆಂಬಲವನ್ನು ಸೂಚಿಸಿದೆ. ಅಂದರೆ ಇದು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇರುವಂಥದ್ದು ಅಥವಾ ಪ್ರಮುಖ ಸಮಸ್ಯೆಗಳು ಏನೆಲ್ಲ ಇದ್ದಾವೆ ಅದನ್ನು ಕೂಡ ನಾವು ಆಲಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಚರ್ಚೆಯನ್ನ ಶುರು ಮಾಡೋಣ. Once again welcome to TV5 top story. ಇವತ್ತು ನಮ್ಮ ಟಾಪ್ ಸ್ಟೋರಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದ ವಕ್ತಾರರು ಚಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು AITUCಯ ಜನರಲ್ ಸೆಕ್ರೆಟರಿ ಆಗಿರುವಂಥ ವಿಜಯ್ ಭಾಸ್ಕರ್ ನಮ್ಮ ಜೊತೆಗಿದ್ದಾರೆ, ನಮಸ್ಕಾರ. ಇನ್ನು CITUನ ರಾಜ್ಯ ಕಾರ್ಯದರ್ಶಿ ಉಮೇಶ್ ಅವರು ನಮ್ಮ ಜೊತೆಗಿದ್ದಾರೆ ಮತ್ತು CITU ಮುಖಂಡ ಕೆ ಮಹಾಂತೇಶ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ತಮ್ಮೆಲ್ಲರಿಗೂ ಕೂಡ. ಓಕೆ, ಫಸ್ಟಿಗೆ ನಾನು ನಮ್ಮ ಭಾರತೀಯ ಜನತಾ ಪಕ್ಷದ ವಕ್ತಾರನ್ನ ಕೇಳೋಣ, ಏನು ಅನ್ಸುತ್ತೆ ಮುಷ್ಕರ 2 ದಿನಗಳ ಕಾಲ ಬಂದ್ ಅಂತ ಹೇಳಿದ ತಕ್ಷಣ ನಿಮಗೆ ಬಂದಂಥ first thought as a political spokesperson?
ನನ್ನ ಕೇಳೋದಕ್ಕೆ ಮುಂಚೆ ನೀವು ಯಾರು ಮಾಡ್ತಾರಲ್ಲ ಅವ್ರನ್ನ ಕೇಳ್ಬಿಟ್ರೆ ಒಳ್ಳೇದು, ಯಾಕೆ ಮಾಡ್ತಿದ್ದಾರೆ ಅಂತ.
ಇಲ್ಲ, ಫಸ್ಟ್ ನಾನು ಇಲ್ಲ ಒಂದು ನಾನು intentionally I am asking you,
Okay okay, ನಾನು
ಯಾಕಂದ್ರೆ ಅವ್ರ ಬೇಡಿಕೆಗಳನ್ನ ನಾವು ಚರ್ಚೆ ಮಾಡೋದು ಇದ್ದೇ ಇರುತ್ತೆ, ಅದು ನಿಮಗೆ ಬಂದಂಥ ಒಂದು ಎಸ್.
ಅಲ್ಲೆಲ್ಲ ನೋಡಿ, ಅವರವರ ಡಿಮ್ಯಾಂಡನ್ನು ಕೇಳೋದು ಅವರ ಹಕ್ಕು, ಅದರ ಬಗ್ಗೆ ನಮ್ಮದೇನು ಎರಡನೇ ಮಾತಿಲ್ಲ, ಹೇಳಲಿ.
ಓಕೆ,
ಆದರೆ ನನಗೆ ಈಗ ಅನಿಸ್ತಾ ಇರ್ತಕ್ಕಂಥದ್ದು, ಕೆಂಪು ಬಾವುಟ ಇತ್ತೀಚೆಗೆ ದೇಶದಲ್ಲಿ ಹಾರಾಡ್ತಾ ಇಲ್ಲ.
ಹಾಂ ಹಾಂ,
ಅದರಿಂದಾಗಿ ಚುನಾವಣೆ ಹತ್ರ ಬಂದಿದೆ, ಒಂದು ಸಾರಿ ಆರಿಸ್ಬಿಡೋಣ ಅಂತ ಹೇಳಿ ಹೊರಟಿದ್ದಾರೆ ಅಷ್ಟೇ.
ಓಕೆ.
ಇಲ್ಲಿ ಬೇಡಿಕೆಗಳು ಸಣ್ಣ ಪುಟ್ಟ ಇದು ಈ ಕ್ಲಾಸದು ಇದ್ದೇ ಇರ್ತದೆ.
ಚುನಾವಣೆ ಅಸ್ತ್ರವನ್ನು ಯಾರು ಮಾಡ್ಕೊಳ್ತಿದ್ದಾರೆ ಅಂತ, ಕಾರ್ಮಿಕರು ಮಾಡ್ಕೊಳ್ತಿದ್ದಾರೆ ಅಂತ ನಿಮ್ಮ ಒಂದು ಭಾವನೆ.
ಕಾರ್ಮಿಕರಲ್ಲ, ಇದೆಲ್ಲವೂ ಕೂಡ ಕಮ್ಯುನಿಸ್ಟ್ ಸಂಸ್ಥೆಗಳು ಇವೆಲ್ಲನೂ.
ಓಕೆ, ಅಲ್ಲ ನೀವು ಆ ರೀತಿ ನೋಡ್ತೀರಿ.
ಕಮ್ಯುನಿಸ್ಟ್ ಪಾರ್ಟಿಗೆ ಸಪೋರ್ಟ್ ಕೊಡೋದು ನಾವು ನೋಡೋದಲ್ಲ, ಅದು ಇರೋದೇ ಹಾಗೆ.
ಹಾಂ, ಓಕೆ.
ಆದ್ದರಿಂದಾಗಿ ಅವರು
ಅಲ್ಲ, ಅದು ಎಲ್ರಿಗೂ ಅವ್ರವ್ರಿಗೆ ಇದು ಈ ಗ್ಲಾಸ್ ಇರೋದೇ ಹೀಗಿಂದ, ಈ ಕಡೆಯಿಂದ ಒಂದು ನಮಗೊಂಥರ ಕಾಣುತ್ತೆ, ಮತ್ತೊಂದು ಕಡೆ ಒಂದು ರೀತಿ ಕಾಣುತ್ತೆ ಅಲ್ವಾ?
ಇಲ್ಲ, ಅವ್ರಿಗೆ ಗೊತ್ತಲ್ಲ.
ಹಾಂ ಹಾಂ,
See, the all sister concern of communist party. ಅದರಿಂದಾಗಿ ಇವರ ಬೇಡಿಕೆಗಳನ್ನು ಈ ಚುನಾವಣಾ ಅಸ್ತ್ರವನ್ನಾಗಿ ಬಳಸ್ತಿದ್ದಾರೆ ಹೊರತು ಇದರಲ್ಲಿ ಏನಿಲ್ಲ. ಈಗಾಗಲೇ ಸರ್ಕಾರ ಯಾವ್ಯಾವ ರೀತಿ ಎಲ್ಲೆಲ್ಲಿ ಕ್ರಮ ಕೈಗೊಳ್ಳಬೇಕೋ ಅದೆಲ್ಲವೂ ಕೂಡ ಮಾಡಿದ್ದಾರೆ.
ಅಂದರೆ ಇದೆಲ್ಲ ಕಮ್ಯುನಿಸ್ಟ್ ಪಕ್ಷಗಳ ಕುಮ್ಮಕ್ಕು ಅಂತೀರಾ?
ಹೌದೌದು, 100ಕ್ಕೆ 100. ಅದರಲ್ಲಿ ಏನು ಅನುಮಾನವೇ ಅನುಮಾನ ನೋಡಿ.
ಅವ್ರಿಗೆ ಬೇಡಿಕೆಗಳು ಎಲ್ಲ ಸುಳ್ಳು ಅಲ್ಲ, ಅವ್ರಿಗೆ ಏನೇನಿದೆ ಅನ್ನೋದನ್ನು ಕೇಳೋಣ.
ಹೇಳ್ತೇನೆ, ಇನ್ನೂ ಒಂದು ಹೇಳ್ತೇನೆ, ಇನ್ನೂ ಒಂದು ಹೇಳಿ.
ಆದ್ರೆ ನಾವು ಪೂರ್ವಾಗ್ರಹ ಪೀಡಿತರಾಗಿ ಇದ್ದೀವಾ ಇಲ್ವಾ ಅನ್ನೋದನ್ನು ಫಸ್ಟ್ ನಾವು ಯೋಚನೆ ಮಾಡಬೇಕಾಗಿದೆ.
ಅಲ್ಲಲ್ಲ, ಅದನ್ನು ನಾವು ಯೋಚನೆ ಮಾಡಿ ಹೇಳೋದು.
ಹಾಗಾದ್ರೆ ಈಗ ಮೀಸಲಾತಿ ವಿಚಾರಕ್ಕೆ 10% ನರೇಂದ್ರ ಮೋದಿ ಅವರು ಕೂಡ ಘೋಷಣೆ ಮಾಡ್ತಿದ್ದಾರೆ.
ಈಗ
ಇದು ಚುನಾವಣಾ ಗಿಮಿಕ್ ಅಂತ ಭಾವಿಸ್ಬೇಕಾ?
ಎಲ್ಲ ಚುನಾವಣೆ ಗಿಮಿಕ್ ಅಲ್ಲ, ಬಹುದಿನಗಳ ಅವರ ಒತ್ತಾಯ ಅದು.
ಹಾ
ಏನಂತಂದ್ರೆ ಎಲ್ಲ ವರ್ಗಗಳಲ್ಲೂ ಇವತ್ತಿನ ದಿವಸ ಬಡತನ ಇದೆ, ಆ ಬಡವರಿಗೆ ಸವಲತ್ತು ಬೇಕು ಅನ್ನೋದು ಬಹುದಿನಗಳ ಇದೆ.
ಹ್ಮ್ ಹ್ಮ್
ಆ ಸಂದರ್ಭಿಕವಾಗಿ ಅದು
ಆ ಬಡತನದಲ್ಲಿ ಈ ಕಾರ್ಮಿಕರ ಬೇಡಿಕೆಗಳು ಕೂಡ ಒಂದು ಭಾಗ ಅಂತ ಅನ್ಸುತ್ತಾ?
ತಪ್ಪಲ್ಲ, ತಪ್ಪಲ್ಲ, ಅವ್ರು ಕೇಳೋದು ಅವ್ರ ಹಕ್ಕು.
Okay, got it. Thanks for your first reaction. Okay okay okay. AITUCನ ಜನರಲ್ ಸೆಕ್ರೆಟರಿ ವಿಜಯ್ ಭಾಸ್ಕರ್, ತಮ್ಮ ಒಂದು ಮೊದಲ ಮಾತು, ಏನೇನು ಕಾರಣಕ್ಕೆ ನೀವು ಈ ಮುಷ್ಕರ ಹೂಡಬೇಕು ಅನ್ಕೊಂಡು?
ಇದು ರಾಜಕೀಯ ಪ್ರೇರಿತ ಅನ್ನೋ ಆರೋಪನ ನಾವು ಮೊದಲನೇದಾಗಿ ನಿರಾಕರಿಸ್ತೇವೆ.
ಓಕೆ
ಇಲ್ಲಿ 12 ಬೇಡಿಕೆಗಳೇನಿದೆ ಅದರಲ್ಲಿ ಯಾವುದು ಕೂಡ ರಾಜಕೀಯ ಪ್ರೇರಿತವಾದ್ದು ಯಾವುದೂ ಇಲ್ಲ.
Raj,
ಒಂದು ವಿಚಾರ ನಾನು ಚರಿತ್ರೆನ ನೆನಪು ಮಾಡಿ ಆಮೇಲೆ ನಾನು ಈ ಡಿಮಾಂಡ್ಗಳು ಬಂದುಬಿಡ್ತೇನೆ.
please go ahead.
ಮನಮೋಹನ್ ಸಿಂಗ್ ಅವರ ವಿರುದ್ಧ, ಸರ್ಕಾರದ ವಿರುದ್ಧ ಇದೇ ಥರನೇ ಟ್ರೇಡ್ ಯೂನಿಯನ್ಗಳು ಸ್ಟ್ರೈಕ್ಗಳು ಮಾಡ್ತಾಯಿತ್ತು. 2 ದಿವಸಗಳ ಮುಷ್ಕರ 2013ನೇ ಇಸ್ವಿ ಫೆಬ್ರವರಿ 20 ಮತ್ತು 21 2 ದಿವಸದ ಮುಷ್ಕರ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಂಘ ಪರಿವಾರಕ್ಕೆ ಸೇರಿದಂಥ ಭಾರತೀಯ ಮಜ್ದೂರ್ ಸಂಘ ಕೂಡ ನಮ್ಮ ಜೊತೆಯಲ್ಲಿತ್ತು. ಮತ್ತು ಈ ಬೇಡಿಕೆಗಳನ್ನ ಮಜ್ದೂರ್ ಸಂಘ BMS ಮತ್ತು ಈ ಒಂದು ಬೇಡಿಕೆಗಳನ್ನು ಫೈನಲೈಸ್ ಮಾಡುವ ಸಂದರ್ಭದಲ್ಲಿ ಒಂದು ಆ ಬೇಡಿಕೆಗಳಿಗೆ ನಮ್ಮದು ವಿರೋಧ ಇಲ್ಲ ಅಂತ ಹೇಳಿ ಹೇಳ್ತಾರೆ.
ಭಾರತೀಯ ಮಜ್ದೂರ್ ಸಂಘ. Okay okay, ಹಾಂ ಹಾಂ,
RSSನ ಒತ್ತಡದ ಕಾರಣಕ್ಕಾಗಿ BMS ನಮ್ಮ ಜೊತೆಯಲ್ಲಿಲ್ಲ, ಈ ಒಂದು ಮುಷ್ಕರದಲ್ಲಿ ಇಲ್ಲ.
ಓಕೆ ಓಕೆ, ಅದನ್ನು ಮನಗಾಣಬೇಕು ಅಂತ ನೀವು ಹೇಳ್ತಾ ಇದ್ದೀರಿ.
ಇದು ಒಂದು ಮನಗಾಣಬೇಕು BJPಯ ನಮ್ಮ ಸ್ನೇಹಿತರು.
ಹ್ಮ್ ಹ್ಮ್
ಮತ್ತು ಡಿಮಾಂಡ್ಸ್ ಬಗ್ಗೆ ಬರೋದಾದರೆ ಇವು ಎಲ್ಲವೂ ಸಹ ಬಹುತೇಕ ಡಿಮಾಂಡ್ಗಳು ಹಿಂದಿನ UPA ಸರ್ಕಾರದ ವಿರುದ್ಧ ಇರುವಂಥ ಡಿಮಾಂಡ್ಗಳೇನೇ ಇದ್ದಾವೆ ಇವತ್ತು ಕೂಡ.
ಹ್ಮ್
ಮತ್ತು ನೀತಿಗಳ ವಿಚಾರದಲ್ಲಿ ಎರಡು ಸರ್ಕಾರಗಳ ಮಧ್ಯೆ ಏನು ವ್ಯತ್ಯಾಸಗಳಿಲ್ಲ, ಏನೋ ಮಾಡಿ.
ನಮ್ಮ ಕೆಲಸ ಆಗ್ಬೇಕ್ರಿ, ನೀವೇನಾದ್ರೂ ಮಾಡ್ಕೊಳ್ಳಿ, ನೀವು ಏನಾದರೂ ರಾಜಕೀಯ ಅಂತೀರಾ ನೀವು.
ಸೊ ಈ 12 ಡಿಮಾಂಡ್ಗಳೇನಿದೆ, ಈ ಕಾರ್ಪೊರೇಟ್ ಪರ ಕಾನೂನು, ಕಾರ್ಮಿಕ ಕಾನೂನುಗಳ ತಿದ್ದುಪಡಿ ಇದೆಯಲ್ಲ, ಅದು ಮನಮೋಹನ್ ಸಿಂಗ್ರು ನೇತೃತ್ವ ಕೊಡ್ತಾ ಇದ್ದಂಥ UPA ಸರ್ಕಾರದ ವಿರುದ್ಧ ಕೂಡ ಇತ್ತು. ಮತ್ತು ಈ ಹಣದುಬ್ಬರನಾಗಲಿ ಅಥವಾ ಬೆಲೆ ಏರಿಕೆ ನಿಯಂತ್ರಣ ಆಗಲಿ ಅಥವಾ ಕನಿಷ್ಠ ಕೂಲಿ 18,000 ಇರಬೇಕು ಅನ್ನೋದಾಗಲಿ, 3,000 ರೂಪಾಯಿ ಪೆನ್ಷನ್ ಇರಬೇಕು ಅನ್ನೋದಾಗಲಿ, ILO ಇದು ಕನ್ವೆನ್ಷನ್ 87, 98 ಇದು ಹಲವಾರು ವರ್ಷಗಳಿಂದ ಇರುವಂಥ ಡಿಮಾಂಡ್ಗಳಿದು. ಗುತ್ತಿಗೆ ಪದ್ಧತಿಯನ್ನು ಹಾಗೇ ಇದ್ದಾವೆ.
ಆದ್ರೆ ಡಿಮ್ಯಾಂಡ್ಗಳು ಹಂಗೆ ಇದಾವೆ, ನಿಮ್ಮ ಬೇಡಿಕೆಗಳು ಹಾಗೆ ಇದೆ, ಹೋರಾಟ ಮಾತ್ರ ಮಾಡ್ತಾ ಇದ್ದೀರಿ.
ಸೊ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ. ಮತ್ತು 2015ರ ಸೆಪ್ಟೆಂಬರ್ 2ನೇ ತಾರೀಕು ಇದೇ ಬೇಡಿಕೆಗಳನ್ನಿಟ್ಟು modi ಸರ್ಕಾರದ ವಿರುದ್ಧನೇ ಸ್ಟ್ರೈಕ್ ಮಾಡಿದ್ವಿ.
ಓಕೆ,
2016 ಅದೇ ಸೆಪ್ಟೆಂಬರ್ 2ನೇ ತಾರೀಕು ಮುಷ್ಕರ ಮಾಡಿದ್ವಿ. ಸೊ ಆವಾಗ ಇಲ್ಲದಂಥ ಆರೋಪ ಈಗ 2019ರಲ್ಲಿ ಚುನಾವಣೆ ಬಂದಿದೆ, ಚುನಾವಣೆ ಬರುತ್ತೆ ಹೋಗುತ್ತೆ.
ಇದು ಮುಷ್ಕರನ ಬಂದ
ಮುಷ್ಕರ, ಸಾರ್ವತ್ರಿಕ ಮುಷ್ಕರ ಇದು.
ಮತ್ತೆ ಈಗ ಬಂದು ಬಂದು ಅಂತೇಳಿ
bharat bandh
ಬಂದ್ ಅನ್ನೋದು ಅಲ್ಲ, ಇದನ್ನು ಕ್ಲಾರಿಫೈ ಮಾಡಿಬಿಡ್ತೇನೆ.
bharat bandh ಅನ್ನೋದೇನದು?
ಬಂದ್ ಅನ್ನೋದು ರಾಜಕೀಯ ಪಕ್ಷಗಳು ಸಾಮಾನ್ಯವಾಗಿ ಕರೆ ಕೊಟ್ಟು ಮಾಡ್ತವೆ. ಕಾರ್ಮಿಕ ಸಂಘಟನೆಗಳು ನಾವು ಕೆಲಸ ಮಾಡೋದಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಅದಕ್ಕೆ ಬೇಕಾದಂಥ ನೋಟಿಸ್ ಕೊಟ್ಟಿದ್ದೀವಿ.
ಅಲ್ಲ, ಈಗ ಬೇರೆ ಬೇರೆ ಅಗತ್ಯ ವಹಿವಾಟು ಕೂಡ ನಡೆಯಲ್ಲ ಅಂತ ಹೇಳಿದ್ರೆ ಅವತ್ತು ಇಡೀ ಬೊಕ್ಕಸಕ್ಕೆ ಕೂಡ ನಷ್ಟ ಆಗೋದು ಕೂಡ ಬಂದೇ ಅಲ್ವೇ? ಬಂದನ ಪ್ರಭಾವವೇ ಅಲ್ವೇ?
ಅಲ್ಲಲ್ಲ, ಬಂದ್ ಬೇರೆ, ಬಂದ್ ಪರಿಕಲ್ಪನೆ ಬೇರೆ. ನಾವು ಕಾರ್ಮಿಕ ವರ್ಗಕ್ಕೆ ಸೇರಿದವರು ಹಲವಾರು ಸಂಘಟನೆಗಳು, ಸಾರಿಗೆ ನೌಕರರು ಇರ್ಬೋದು ಅಥವಾ ಆಟೋ ಟ್ಯಾಕ್ಸಿ ಎಲ್ಲರೂ ಸಹ
ನೀವು ಬೇರೆ ಯಾರಿಗೂ ನಮಗೆ ಸಾಥ್ ಕೊಡಿ ಅಂತ ಕೇಳಿಲ್ಲ.
ಅಪೀಲ್ ಮಾಡ್ಕೊಂಡಿದ್ದೀವಿ, ಸ್ಕೂಲ್ಗಳಿಗೆ ಅಪೀಲ್ ಮಾಡ್ಕೊಂಡಿದ್ದೀವಿ.
ಹಾ,
ಜನ ಬೆಂಬಲ ಕೊಟ್ಟು ಅದು ಬಂದಾದ್ರೆ
yes yes yes,
ಹಾಂ, ನಮ್ಮ ಕರೆ ಅದಲ್ಲ,
ನಾವು ಸ್ವಾಗತ ಮಾಡ್ತೇವೆ.
okay okay. Vijay Bhaskar ಅವರೇ, ನಿಮ್ಮ ಮಾತಿನ ಭಾವಾರ್ಥ ನಮ್ಗೆ ಅರ್ಥ ಆಯ್ತು.
ನಮ್ಮ ಕರೆ ಅದಲ್ಲ, ನಮ್ಮ ಕರೆ ಅದಲ್ಲ.
ಓಕೆ ಓಕೆ. ಉಮೇಶ್ ಅವರೇ,
ಸರ್, ಒಂದು ನಮ್ಮ BJPಯ ಗೆಳೆಯರು ಹೇಳ್ತಾ ಇದ್ರು ಇದು ರಾಜಕೀಯ ಪ್ರೇರಿತ ಅಂತ. ನಾವು ಹೇಳಲಿಕ್ಕೆ ಬಯಸೋದು 2015ನೇ ಇಸ್ವಿ ಸೆಪ್ಟೆಂಬರ್ 2ನೇ ತಾರೀಕು, ಅವನು ಹೇಳ್ತೀನಿ ಕೆಂಪಾವುಟಕ್ಕೆ ಆಮೇಲೆ ಬರೋಣ.
ಕೆಂಪು ಬಾವುಟ ಹಾರಿಸ್ಬೇಕು ಅಂತ. ಹ್ಮ್,
2015 ಸೆಪ್ಟೆಂಬರ್ 2ನೇ ತಾರೀಕು ಮುಷ್ಕರಕ್ಕೆ ನಾವು ಕರೆ ಕೊಟ್ಟಾಗ ಆ ಮುಷ್ಕರದ ಈ ಡಿಮ್ಯಾಂಡ್ಸ್ಗಳನ್ನು ಫೈನಲೈಸ್ ಮಾಡುವಾಗ BMS ಕೂಡ ನಮ್ಮ ಜೊತೆ ಇತ್ತು.
ಹೌದು ಹೌದು,
ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಆ ಮುಷ್ಕರಕ್ಕೆ ಹೋಗುವಂಥ ಒಂದು ವಾರ ಮುಂಚಿತವಾಗಿ ನಮ್ಮ ದೇಶದ ಕಾರ್ಮಿಕ ಸಚಿವರು, ಅವತ್ತಿದ್ದಂಥ ಕಾರ್ಮಿಕ ಸಚಿವರು ಮೀಟಿಂಗ್ ಕರೆದ್ರು. ಗ್ರೂಪ್ ಆಫ್ ಮಿನಿಸ್ಟರ್ಸ್ ಅಂತೇಳಿ ಒಂದು 5 ಜನ ಮಿನಿಸ್ಟರ್ಗಳನ್ನ ಗ್ರೂಪ್ ಮಾಡಿಸಿ ಇದು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಅದ್ರ ಬಗ್ಗೆ ಪರಿಗಣಿಸ್ತೀವಿ ಅಂತ ಹೇಳಿದ್ರು.
ಓಕೆ
2015 ಆಗಿ ಇವತ್ತಾಗಲೇ 2019 ಬಂತು. 5 ಜನ ಮಿನಿಸ್ಟರ್ಗಳು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ ನಮಗೆ. 18,000 ರೂಪಾಯಿ ಕನಿಷ್ಠ ವೇತನ ನಾವು ಕೇಳ್ತಾ ಇದ್ದೀವಿ. ಬೆಲೆ ಏರಿಕೆ ವಿಪರೀತ ಜಾಸ್ತಿ ಆಗ್ತಾ ಇದೆ. ಯಾವ ಬೆಲೆಗಳು ಇಳಿದಿದೆ ಅಂತ ಹೇಳಿ ಕೇಳಿ ನೋಡೋಣ. ಆದರೆ ನಮ್ಮ VDA ಇದೆಯಲ್ಲ, ಕಾರ್ಮಿಕರಿಗೆ ಸಿಗ್ತಕ್ಕಂಥ, ಕೈಗಾರಿಕಾ ಕಾರ್ಮಿಕರಿಗೆ ಸಿಗ್ತಕ್ಕಂಥ ತುಟ್ಟಿ ಭತ್ಯೆ ಏನಿದೆ, 2014ರಲ್ಲಿ ನಮಗೆ 705 ಪಾಯಿಂಟ್ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ನ ಪಾಯಿಂಟ್ಗೆ ತುಟ್ಟಿ ಭತ್ಯೆ ಸಿಕ್ಕಿತ್ತು, ಸುಮಾರು 800 ರೂಪಾಯಿ ಸಿಕ್ಕಿತ್ತು. ಈಗ 2018ರಲ್ಲಿ ನಾವು 19ರಲ್ಲಿ ತಗೊಳ್ಬೇಕಾದಂಥ VDA ಅಥವಾ 18ರಲ್ಲಿ ತಗೊಂಡಿರುವಂಥ VDA 265 ಪಾಯಿಂಟ್ಗೆ, ಅಂದರೆ 500 ರೂಪಾಯಿ ನಮ್ಮ ತುಟ್ಟಿ ಭತ್ಯೆ ಕಮ್ಮಿ ಆಗಿದೆ. ಆದರೆ ಬೆಲೆ ಏರಿಕೆಗಳು ಮಾತ್ರ ವಿಪರೀತ ಜಾಸ್ತಿ ಆಗಿದ್ದಾವೆ.
ಓಕೆ.
ಇದ್ರ ವಿರುದ್ಧ ನಾವು ಮಾತಾಡಬೇಕಾ ಬೇಡವಾ?
ಅಂದರೆ ಇದರಲ್ಲಿ ಯಾವ ಸಾಮ್ಯತೆ ಇಲ್ಲ,
ಇದ್ರ ವಿರುದ್ಧ ಮಾತಾಡಬೇಕಾ ಬೇಡವಾ? ಮಾಡಲಿ, BJPಯವರು ಬೆಲೆ ಏರಿಕೆ ನಿಯಂತ್ರಣ ಮಾಡಲಿ. ನಾವ್ಯಾಕೆ ಮಾಡೋಣ ಬೆಲೆ ಏರಿಕೆ ನಿಯಂತ್ರಣ ಆದರೆ 18,000 ರೂಪಾಯಿ ಕನಿಷ್ಠ ವೇತನ ಮಾಡಿ ಅಂತ ನಾವು ಕೇಳ್ತಿದ್ದೀವಿ. ಒಂದು ದೇಶ ಒಂದು ತೆರಿಗೆ ಅಂತ ಹೇಳ್ತೀರಿ, ಇಡೀ ದೇಶಕ್ಕೆ GST ಅಂತ ಹೇಳ್ತೀರಿ, ಒಂದು ದೇಶಕ್ಕೆ ಒಂದು ಕನಿಷ್ಠ ವೇತನ ಮಾಡೋಕ್ಕಾಗಲ್ವಾ 18,000 ರೂಪಾಯಿನ? ನಮಗೆ BJP ವಿರುದ್ಧ ಮಾತಾಡಬೇಕು ಅಂತ ಇರಲ್ಲ, ನಮಗೆ ನೀತಿಗಳು ಬದಲಾಗಬೇಕಷ್ಟೇ.
ನಮ್ಮ ಬೇಡಿಕೆ ಈಡೇರಿಕೆ ಆಗಬೇಕು ಅಂತ. ಓಕೆ, ಎಸ್.
ಯಾರಿದ್ರೇನಂತೆ, 1991ನೇ ಇಸ್ವಿಯಿಂದ ಇದು 18ನೇ ಮುಷ್ಕರ ನಾವು ಮಾಡ್ತಿರೋದು ಈ ನೀತಿಗಳ ವಿರುದ್ಧ.
ಏನೇನು ಬದಲಾವಣೆ ಆಗಿದ್ದಾವೆ, ಏನೇನು ನಿಮ್ಮ ಬೇಡಿಕೆಗಳು ಫಲಿಸಿದಾವೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಬೇಕಾಗಿದೆ.
ಅಲ್ಲ
ಹಾಗಾದ್ರೆ ಸರ್ಕಾರ ನಿಜಕ್ಕೂ ಎದುರಿಸ್ತಾ ಇರುವಂಥ ಸವಾಲುಗಳೇನು, what are the real challenges ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಖಂಡಿತವಾಗ್ಲೂ ಮಾಡಬೇಕು.
ಅಲ್ಲ, ಇನ್ನೊಂದು ಅಂಶ.
I have to take a break. 100% I will allow you after this break.
Okay,
Okay, yes ವೀಕ್ಷಕರೇ, ಈಗ ಅದು UPA ಇರಲಿ NDA ಇರಲಿ ರೀ, ನಮ್ಗೆ ಅದು ಸಂಬಂಧ ಇಲ್ಲ. ನಮ್ಮ ಬೇಡಿಕೆಗಳು ಈಡೇರಿಕೆ ಆಗಬೇಕು, ಅದಷ್ಟೇ ನಮ್ಮ ಸಮಸ್ಯೆ. ಇವ್ರು ಏನೇನೋ ರಾಜಕೀಯ ಲೇಪನ ಕೊಟ್ಕೊಳ್ತಾ ಇದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ ಅನ್ನೋದು ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಎಲ್ಲರ ಆ ಒಂದು ಬೇಡಿಕೆಗಳನ್ನು ಈಡೇರಬೇಕು ಅಂತ ಯಾರೆಲ್ಲ ಇದ್ದಾರೋ ಅವರ ಮಾತು ಇದಾಗಿದೆ. ನೋಡೋಣ, ಹಾಗಾದ್ರೆ ಇಲ್ಲಿವರೆಗೂ ಮುಷ್ಕರ ಮಾಡಿದ್ದಾರಲ್ಲ, ಅದರಲ್ಲಿ ಏನೇನು ಬದಲಾವಣೆ ಆಯಿತು ಅನ್ನೋದನ್ನು ಕೂಡ ನೋಡೋಣ. ಹಾಗೆಯೇ CITU ಮುಖಂಡ ಕೆ ಮಹಂತೇಶ್ ಅವರಿಂದ ಕೂಡ ರಿಯಾಕ್ಷನ್ ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಿಕ್ಕದೊಂದು ವಿರಾಮ. Welcome back.
ಅಲ್ಲ, ನೀವು ಹೇಳಿದ್ರೆ
ಎಸ್ ವೀಕ್ಷಕರೇ, ಒಟ್ಟಿನಲ್ಲಿ ಕಾರ್ಮಿಕರ ಬೇಡಿಕೆಗಳು ಯಾವಾಗಲೂ ಕೂಡ ಬೇಡಿಕೆಗಳೇ ಇರುತ್ತವೆ. ಮುಷ್ಕರ ಯಾವಾಗಲೂ ಮಾಡ್ತಾನೆ ಬರ್ತಿದ್ದೀವಿ, ಹೋರಾಟಗಳಾಗ್ತಾನೆ ಇರ್ತವೆ, ಆದರೆ ಏನು ಉಪಯೋಗ ಇಲ್ರಿ ಅನ್ನೋ ಒಂದು ಮಾತು ಅವ್ರ ಕಡೆಯಿಂದ ವ್ಯಕ್ತವಾಗ್ತಾ ಇದೆ. ನೋಡೋಣ CITU ಮುಖಂಡ ಕೆ ಮಹಂತೇಶ್ ಅವರ ನಿಲುವೇನು ಅಂತೇಳಿ.
ಸರ್, ಮುಖ್ಯವಾಗಿ ಈ ಹೋರಾಟದ ಬಗ್ಗೆ ಈಗಾಗಲೇ ಕೆಲವು ನಮ್ಮ ನಾಯಕರುಗಳು ಪ್ರಸ್ತಾಪ ಮಾಡಿದ್ದಾರೆ. 1989ನೇ ಇಸ್ವಿಯಿಂದ ಇಲ್ಲಿ ತನಕ ಇದು 19ನೇ ಮುಷ್ಕರ. ಈ ಒಂದು ವರ್ಷಗಳಲ್ಲಿ ಹಲವು ಸರ್ಕಾರಗಳು ಬಂದಿದ್ದಾವೆ. ಆ ಹಲವು ಸರ್ಕಾರಗಳು ಇದ್ದಾಗೂ ಕೂಡ ಮುಷ್ಕರಗಳು ಕಾರ್ಮಿಕರು ನಡೆಸಿದ್ದಾರೆ. ಯಾಕಂತೇಳಿದ್ರೆ ಕಾರ್ಮಿಕರ ಪ್ರಶ್ನೆಗಳು ಇಷ್ಟೇ, ನೀವು ದೊಡ್ಡ ದೊಡ್ಡ ಶ್ರೀಮಂತರುಗಳಿಗೆ, ಬಹುರಾಷ್ಟ್ರ ಕಂಪನಿಗಳಿಗೆ ಸಾಕಷ್ಟು ರಿಯಾಯಿತಿಗಳನ್ನು ಕೊಡ್ತಾ ಇದ್ದೀರಿ. ನಮ್ಮ ಬದುಕನ್ನು ಉತ್ತಮಪಡಿಸೋದಕ್ಕೆ ಸರ್ಕಾರಗಳು ಅತಿ ಹೆಚ್ಚು ಹಣವನ್ನು ನೀವು ಕೊಡ್ತಾ ಇಲ್ಲ ಅನ್ನೋಂಥದ್ದು ಭಾಳ ಪ್ರಮುಖವಾದ ಪ್ರಶ್ನೆ.
ಓಕೆ
ಸೊ ಈಗ ನೋಡಿ, ಉದಾಹರಣೆಗೆ ಉದ್ಯೋಗಾವಕಾಶಗಳ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇದೆ. 2 ಕೋಟಿ ಉದ್ಯೋಗಾವಕಾಶ ಕೊಡ್ತೀವಿ ಅಂತೇಳಿ modi ಹೇಳಿದರು. ಇಲ್ಲಿ ಲೇಬರ್ ಬ್ಯೂರೋದ ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ. 2015ನೇ ಇಸ್ವಿಯಲ್ಲಿ ಕೇವಲ ಸೃಷ್ಟಿಯಾದಂಥ ಉದ್ಯೋಗಗಳು 1,55,000.
ಓಕೆ, 2 ಕೋಟಿಯಲ್ಲಿ. ಓಕೆ
2016ರಲ್ಲಿ ಸೃಷ್ಟಿಯಾದಂಥ ಉದ್ಯೋಗಗಳು 2,31,00,000 ಮಾತ್ರ. ಅಂದರೆ 2 ಕೋಟಿ ವರ್ಷಕ್ಕೆ ಉದ್ಯೋಗ ಅಂದರೆ 5 ವರ್ಷಕ್ಕೆ 10 ಕೋಟಿ ಉದ್ಯೋಗ ಕೊಡ್ತವೆ ಅಂತ ಹೇಳಿದರು. ಮತ್ತು ಈ ಎರಡು ಅವಧಿಯಲ್ಲಿ ಸುಮಾರು 2 ಲಕ್ಷ ಸಣ್ಣ ಕೈಗಾರಿಕೆಗಳು ಮುಚ್ಚೋಗಿದ್ದಾವೆ. 50 ಜನದಿಂದ ಹಿಡಿದು 500 ಜನ ಕೆಲಸ ಮಾಡುವಂಥ ಸಣ್ಣ ಕೈಗಾರಿಕೆಗಳು ಮುಚ್ಚೋಗಿದ್ದಾವೆ. ಸುಮಾರು 70 ಲಕ್ಷ ಜನ ಕಾರ್ಮಿಕರು ಬೀದಿಗೆ ಬಿದ್ದಿದ್ದಾರೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಸರ್ಕಾರ ತಿದ್ದುಪಡಿ ತರೋದಕ್ಕೆ ನಮ್ದು ವಿರೋಧ ಇಲ್ಲ, ಆದ್ರೆ ತಿದ್ದುಪಡಿಯನ್ನ ಬಹುಸಂಖ್ಯಾತ ದುಡಿಯುವ ವರ್ಗದ ಪರವಾಗಿ ತರಬೇಕು ಅನ್ನೋಂಥದ್ದು ನಮ್ಮ ಬೇಡಿಕೆ.
ಓಕೆ,
ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೇವಲ 2 ವರ್ಷದಲ್ಲಿ 2,31,000 ಕೋಟಿ ರೂಪಾಯಿಯನ್ನ ಶ್ರೀಮಂತರಿಗೆ ರಿಯಾಯಿತಿ ಕೊಟ್ಟಿದ್ದಾರೆ.
ಅದು ಈಗ ಸಮಸ್ಯೆ ಆಗ್ತಾ ಇದೆ. ಓಕೆ,
ಅಂದ್ರೆ ಅದರ ಅರ್ಥ ಏನಂತ ಹೇಳಿದ್ರೆ, ಇವತ್ತು ಮೊನ್ನೆ ಪಾರ್ಲಿಮೆಂಟಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, ಮಿನಿಸ್ಟರ್ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, 27 ಜನ ಕೋಟ್ಯಾಧೀಶರು ನಮ್ಮ ದೇಶವನ್ನು ಬಿಟ್ಟೋಗಿದ್ದಾರೆ. 27 ಜನ ಕೋಟ್ಯಾಧೀಶರು ನಮ್ಮ ದೇಶ ಬಿಟ್ಟೋಗಿರೋರು ಯಾರು? 1 ಕೋಟಿಗಿಂತ ಜಾಸ್ತಿ ಸಾಲವನ್ನು ಬ್ಯಾಂಕ್ಗಳನ್ನು ಪಡ್ಕೊಂಡಂತ ಜನ ಬಿಟ್ಟೋಗಿದ್ದಾರೆ. ಅದರ ಅರ್ಥ ಏನಂತ ಹೇಳಿದ್ರೆ, 8
ಅಂದ್ರೆ ಸುಸ್ಥಿತಿಯಲ್ಲಿರೋರು ಹಂಗ್ ಮಾಡ್ಕೊಂಡಿದ್ದಾರೆ.
ಅಂದರೆ ಯಾವ ದುಡ್ಡು ಅದು? ಬ್ಯಾಂಕಿನ ದುಡ್ಡು. ಇಲ್ಲಿ ಬಡವರಿಗೆ ಸಾಲ ಕೊಡಲ್ಲ, ನೀವು ಕನಿಷ್ಠ ಕೂಲಿಯನ್ನು ಹೆಚ್ಚು ಮಾಡಲ್ಲ, ಅಸಂಘಟಿತ ಕಾರ್ಮಿಕರಿಗೊಂದು ಸಾಮಾಜಿಕ ಭದ್ರತೆ ಕೊಡಲ್ಲ, ಭವಿಷ್ಯ ನಿಧಿಯನ್ನು ಕೊಡಲ್ಲ, ಇದಕ್ಕೆ ದುಡ್ಡಿಲ್ಲ ಅಂತ ಹೇಳ್ತೀರಿ.
ಓಕೆ,
ಆದರೆ ಶ್ರೀಮಂತರಿಗೆ ಬೇಕಾದಷ್ಟು ರಿಯಾಯಿತಿಗಳನ್ನು ಕೊಡ್ತಾ ಇದ್ದೀರಿ. ಇದು ಕೇವಲ ವೈಯಕ್ತಿಕವಾಗಿ modi ಪ್ರಶ್ನೆ ಅಲ್ಲ. ಇದು 89ನೇ ಇಸ್ವಿಯಿಂದ ಉದಾರೀಕರಣ ನೀತಿಗಳು ನಮ್ಮ ದೇಶದಲ್ಲಿ ಜಾರಿಯಾದ ನಂತರದಿಂದನ ಅವರು ಆಗಿದೆ.
ಯಾವ್ಯಾವ ಸರ್ಕಾರಗಳು ಆಡಳಿತ ನಡೆಸ್ತಾ ಇದ್ದಾವೋ ಎಲ್ಲರ ಹಣೆ ಬರ ಅಷ್ಟೇ ಅಂತ ನೀವು ಹೇಳ್ತಾ ಇದ್ರಿ.
ಹಾಗಾಗಿನೇ ದುಡಿಯೋ ಜನ ಎಸ್ ಇವರು ಅಲ್ಲ ಇನ್ನೂ ಇವರು ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದಾರೆ.
ಈಗ NDA ನೇತೃತ್ವದ ಏನು BJP ನೇತೃತ್ವದ NDA ಸರ್ಕಾರದ ಸಮಸ್ಯೆ ನೀವು ಅವ್ರು ಹೇಳ್ತಾ ಇದ್ದಾರೆ.
ಇವರು ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೇಕಂತ ಹೇಳಿದ್ರೆ, ನೋಡಿ ಎಷ್ಟು ಸ್ಪೀಡ್ ಇರೋದು ಅಂತ ಹೇಳಿದ್ರೆ, modi ಕಳೆದ 4.5 ವರ್ಷದಲ್ಲಿ ವಿದೇಶಕ್ಕೆ ಓಡಾಡ್ಲಿಕ್ಕೆ ಖರ್ಚು ಮಾಡಿರೋಂಥದ್ದು 2021 ಕೋಟಿ ರೂಪಾಯಿ ಆಯ್ತಲ್ಲ.
ಅಲ್ಲ, ಓಕೆ, ಈಗ let's focus on your requirements.
S, ನಾವು ಹೇಳೋಂಥದ್ದು ಅಸಂಘಟಿತ ಕಾರ್ಮಿಕರು ಈ ದೇಶದಲ್ಲಿ ಕೃಷಿ ನೋಡಿ, ನಮ್ಮ ದೇಶದಲ್ಲಿ 85% ಇದ್ದಂಥ ಕೃಷಿ 58%ಗೆ ಇಳಿದಿದೆ.
ವಲಸೆ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದರೆ ನಮ್ಮ ದೇಶ ಕೃಷಿ ದೇಶ ಅಂತ ಹೇಳ್ತಾ ಇದ್ರು, ಇನ್ನು ಮುಂದೆ ಕೃಷಿ ದೇಶ ಅಂತ ಹೇಳಕ್ ಆಗ್ತಾ ಇಲ್ಲ.
Okay,
ಯಾಕಂತ ಹೇಳಿದ್ರೆ ದೊಡ್ಡ ಪ್ರಮಾಣದಲ್ಲಿ ಮೈಗ್ರೇಷನ್ ಸ್ಟಾರ್ಟ್ ಆಗಿದೆ. ಅದು ಅವ್ರಿಗೆ ನೀವು ನೋಡಿ, ಅವ್ರಿಗೆ ಯಾವ ರೀತಿ ರಕ್ಷಣೆ ಕೊಡ್ತೀರಿ ನೀವು? ಸರ್ಕಾರಗಳು ತಮ್ಮ ಬಜೆಟಲ್ಲಿ, ತಮ್ಮ ಹಣದಲ್ಲಿ ಈ ಬಹುಸಂಖ್ಯಾತ ಜನಕ್ಕೆ ಇವತ್ತು ಏನಾದರೂ ಕೊಟ್ಟರೆ ಮಾತ್ರನೇ ಅವರ ಜೀವನವನ್ನು ನಡೆಸೋಕೆ ಸಾಧ್ಯ ಇರ್ತಕ್ಕಂಥದ್ದು. ಬಟ್ ಈಗ ಏನಾಗ್ತಾ ಇದೆ, ಸರ್ಕಾರಗಳು, ಅದು UPA ಸರ್ಕಾರನೂ ಇರ್ಬೋದು, ಇವತ್ತು NDA ಸರ್ಕಾರ 1% ಜನರ ಪರವಾಗಿ ಮಾತ್ರ ಕೆಲಸ ಮಾಡ್ತಾ ಇದ್ದಾವೆ.
ಫೈನ್. ಈಗ ನೀವು ಇಷ್ಟು ವರ್ಷಗಳ ಕಾಲ 89ರಿಂದ ಕೂಡ ನೀವು ಹೋರಾಟ ಮಾಡ್ತಾ ಬಂದರೂ ಕೂಡ ಹೋರಾಟ ಸರಿಯಾಗಿಲ್ಲ ಅಂತನಾ, ಅಥವಾ ಅವರಿಗೆ ಸವಾಲುಗಳನ್ನ ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತನಾ, ಅಥವಾ ವಾಸ್ತವ ಸ್ಥಿತಿ ಏನು ನೀವು ಕೇಳ್ತಾ ಇರೋದು ಸತ್ಯಕ್ಕೆ ದೂರವಾದಂಥ ಬೇಡಿಕೆಗಳು ಅಂತಾನ, ಅದನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ.
ಇಲ್ಲ ಇಲ್ಲ, ಕಾಲ ಕಾಲಕ್ಕೆ ನಮ್ಮ ಹೋರಾಟದ ಪರಿಣಾಮವಾಗಿ ಸಾಕಷ್ಟು ಮುನ್ನೆಲೆಗೆ ನಾವು ಬಂದಿದ್ದೀವಿ.
Okay okay, got it.
ಉದಾಹರಣೆಗೆ ಗ್ಯಾಟ್ ಮತ್ತು ಡಂಕಲ್ ಒಪ್ಪಂದ ನಾವು ದೊಡ್ಡ ಹೋರಾಟ ಮಾಡಿದ್ರಿಂದಾಗಿ ಇವತ್ತು ಅಲ್ಪ ಸ್ವಲ್ಪ ಕೃಷಿಯನ್ನು ಉಳಿದಿದೆ. ಬ್ಯಾಂಕ್ಗಳು, ಅಮೇರಿಕಾ ಮತ್ತು ಯುರೋಪಿನ ಬ್ಯಾಂಕ್ಗಳು ದಿವಾಳಿ ಎದ್ದೋದ್ರು. ಆದರೆ ನಮ್ಮ ದೇಶದ ಬ್ಯಾಂಕ್ಗಳು ಇವತ್ತು ಪಬ್ಲಿಕ್ ಸೆಕ್ಟರ್ ಆಗಿ ಉಳಿದಿದ್ರಿಂದಾಗಿನೇ ಇವತ್ತು ಆರ್ಥಿಕತೆಯನ್ನು, ಒಂದು ಸ್ಟೇಬಲ್ ಆರ್ಥಿಕತೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಮತ್ತು ಕಳೆದ 2016ನೇ ಇಸ್ವಿಯ ಒಂದೇ ಮಾತನ್ನು ಕೊನೆಗೆ ಹೇಳ್ತೀನಿ, 2016ನೇ ಇಸ್ವಿಯಲ್ಲಿ ಇನ್ನೇನು ಸೆಪ್ಟೆಂಬರ್ 2ನೇ ತಾರೀಕು ನಾವು ಹೋರಾಟ ಹೋಗಬೇಕು ಅಂದಾಗ ಸೆಪ್ಟೆಂಬರ್ 1ನೇ ತಾರೀಕು ಗುತ್ತಿಗೆ ಕಾರ್ಮಿಕರಿಗೆ 211 ರೂಪಾಯಿ ಇದ್ದಂಥ ಪೇಮೆಂಟನ್ನು 350 ರೂಪಾಯಿಗೆ ಇದೇ modi ಸರ್ಕಾರ ಹೆಚ್ಚು ಮಾಡಿತು.
Hmm hmm.
ಅಂದರೆ ಈ ಹೋರಾಟದ ಪರಿಣಾಮವಾಗಿ ಕೆಲವು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗಿದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಇವತ್ತು ಜನ ಹೋರಾಟ ಮಾಡಲಾರ್ದನೆ ಯಾವ ಸರ್ಕಾರಗಳು ನಮ್ಮ ಬಗ್ಗೆ ಮಾತಾಡಲ್ಲ ಮತ್ತು ಕಣ್ಣು ತೆರೆಯಲ್ಲ ಅನ್ನೋಂಥದ್ದು.